ಇದರ ಜೊತೆಯಲ್ಲಿ ನಾವು ನೀವೆಲ್ಲರೂ ಸೇರಿ ಕಾಲಜ್ಞಾನದ ಪ್ರಕಾರ ಈ ಧನ ತ್ರಯೋದಶಿ ಎಂದು ಏನಪ್ಪ ಅಂತಂದರೆ ನಾವು ಹಿಂದಿನಿಂದಲೇ ತಿಳಿಸ್ತಾ ಬಂದಿದ್ದೀವಿ. ಇಪ್ಪತ್ತೆಂಟನೇ ತಾರೀಕು ಎಂಟನೇ ತಿಂಗಳಲ್ಲಿ ಎರಡು ಸಾವಿರದ ಇಪ್ಪತ್ತೈದರಂದೇ ತಿಳಿಸಿದ್ದೀವಿ. ಭಾರತ ಮತ್ತು ಅಮೇರಿಕಾದ ನಡುವೆ ಅನೇಕ ಸಂದಿಗ್ಧ ಪರಿಸ್ಥಿತಿಗಳು ಉಂಟಾಗ್ತಾ ಹೋಗುತ್ತೆ. ಈ ಅಮೇರಿಕ ತನ್ನ ಕುತಂತ್ರ ಬುದ್ಧಿಯಿಂದ ಭಾರತಕ್ಕೆ ಅನೇಕ ರೀತಿಯಿಂದ ಅಪಾಯವನ್ನು ಮಾಡಲು ಸಂಚನ್ನು ರೂಪಿಸ್ತಾ ಇದೆ. ಆದ್ದರಿಂದ ಅನೇಕ ರೀತಿಯಿಂದ ನಮ್ಮ ಭಾರತದ ರಕ್ಷಣಾ ಪಡೆಯವರು ಎಚ್ಚರಿಕೆಯನ್ನು ವಹಿಸಬೇಕು ಅಂತಂದು ಹಿಂದಿನಿಂದಲೂ ಸಹ ನಾವು ತಿಳಿಸ್ತಾ ಬರ್ತಾ ಇದ್ವಿ. ಆದ್ದರಿಂದ ಕಾಲಜ್ಞಾನದ ಪ್ರಕಾರ ಈ ಮುಂಬರುವ ಈ ದೀಪಾವಳಿಯ ಅಮಾವಾಸ್ಯೆಯ ನಂತರ ಅಂದರೆ ಬರುವ ನಮ್ಮ ನವೆಂಬರ್ ಮೇಲೆ ಅನೇಕ ರೀತಿಯಿಂದ ಪ್ರಕ್ಷುಬ್ಧ ವಾತಾವರಣಗಳು ಉಂಟಾಗಬಹುದು. ಅಂದರೆ ಅಮೇರಿಕ ನೇರವಾಗಿಲ್ಲ ಅಂದ್ರೂ ಸಹ ಅಮೇರಿಕದ ಮಾತನ್ನು ಕೇಳಿ ನಮ್ಮ ಭಾರತದ ವಾಯುವ್ಯ ರಾಷ್ಟ್ರಗಳಾಗಲಿ ಮತ್ತು ಇನ್ನಿತರ ರಾಷ್ಟ್ರಗಳು ಭಾರತದ ಮೇಲೆ ಯುದ್ಧವನ್ನು ಮಾಡಲು ಸಂಚನ್ನ ಮಾಡ್ತಾ ಇದ್ದಾವೆ. ಇದಕ್ಕೆ ಕುಮ್ಮಕ್ಕನ್ನ ಇಂತಹ ಅನೇಕ ಯಾವುದು ಜಗತ್ತಿಗೆ ದೊಡ್ಡಣ್ಣ ಅಂತಂದು ಹೇಳ್ತಾ ಇದೆ, ಇಂತಹ ದೊಡ್ಡಣ್ಣನು ಅದಕ್ಕೆ ಸಾಥನ್ನು ಕೊಡ್ತಾ ಇದ್ದಾರೆ. ಆದ್ದರಿಂದ ಈ ವಾಯುವ್ಯ ರಾಷ್ಟ್ರದವರು ಸ್ವಲ್ಪ ಭಾರತದ ಶಕ್ತಿಯನ್ನು ಗಮನಿಸಿಕೊಂಡು ನೀವುಗಳು ಮುಂದೆ ಬಂದರೆ ತುಂಬ ಚೆಂದಾಗಿರುತ್ತೆ. ಆದ್ದರಿಂದ ಮೊದಲು ನೀವು ಕುತಂತ್ರ ಬುದ್ಧಿ ಅಂದರೆ ನಿಮಗೆ ಬೆನ್ನನ್ನು ತಟ್ಟುತ್ತಾ ಇರೋದು ಆ ಅಮೇರಿಕ ಇದ್ರೂ ಸಹ ಇದು ಧರ್ಮ ಮಾರ್ಗವಲ್ಲ. ಏಕೆಂದರೆ ಅಧರ್ಮದ ಮಾರ್ಗದಿಂದ ಯುದ್ಧವನ್ನು ಮಾಡಿದವನು ಯಾವತ್ತೂ ಜಗತ್ತಿನಲ್ಲಿ ಗೆದ್ದಿಲ್ಲ, ಗೆಲ್ಲುವುದು ಸಾಧ್ಯನೇ ಇಲ್ಲ. ಆದ್ದರಿಂದ ಇಂತಹ ಕುತಂತ್ರ ಅಮೇರಿಕದ ಬುದ್ಧಿಯನ್ನು ಕೇಳಿ ಇಂತಹ ಪಾಕಿಸ್ತಾನ ರಾಷ್ಟ್ರಗಳು ಅಮೇರಿಕದ ಮಾತನ್ನು ಕೇಳಿಕೊಂಡು ಭಾರತದ ಮೇಲೆ ಯುದ್ಧವನ್ನು ಮಾಡ್ತಾ ಬಂದರೆ ಇದರ ಹಾನಿ ಪಾಕಿಸ್ತಾನಕ್ಕೆ ಉಂಟಾಗುತ್ತೆ ಅಂತಂದು ತಿಳಿಸುತ್ತಾ, ಏಕೆಂದರೆ ನಮ್ಮ ಸನಾತನ ಭಾರತ ನಮ್ಮ ಹೆಮ್ಮೆಯ ಭಾರತ. ಆದ್ದರಿಂದ ನಮ್ಮ ಈ ಸನಾತನ ಭಾರತಕ್ಕಿರುವ ಅತ್ಯಂತ ಈ ದೈವಿ ಶಕ್ತಿಯ ಮುಂದೆ ಯಾವ ಶಕ್ತಿಯ ಆಟವೂ ಸಹ ನಡೆಯೋದಿಲ್ಲ. ಏಕೆಂತಂದರೆ ಒಂದೇ ವಿಶ್ವಗುರು ಭಾರತಂ ಅಂತಂದು ಹೇಳ್ತಾ ಇದ್ದೀವಿ. ಇಡೀ ವಿಶ್ವಕ್ಕೆ ಗುರು ಭಾರತವಾದದ್ದು. ಇಂತಹ ಗುರುವಿನ ಮೇಲೆ ಯಾವುದೇ ತಿರುಮಂತ್ರ ಹಾಕ್ಲಿಕ್ಕೆ ಹೋದ್ರೂ ಸಹ ಆ ರಾಷ್ಟ್ರಗಳು ನಾಶವಾಗ್ತವೆ ಅಂತಂದೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸಹ ತಿಳಿಸುತ್ತಾ, ಈ ಧನ ತ್ರಯೋದಶಿಯಂದು ಪ್ರತಿಯೊಬ್ಬ ಪ್ರಜೆಗಳೂ ಸಹ ನಮ್ಮ ವಿಶ್ವದ ಮತ್ತು ಕಲ್ಯಾಣಕ್ಕೋಸ್ಕರ, ವಿಶ್ವದಲ್ಲಿ ಶಾಂತಿಗೋಸ್ಕರ ಮತ್ತು ನಮ್ಮ ಭಾರತದ ರಕ್ಷಣೆಗೋಸ್ಕರ ಮತ್ತು ನಮ್ಮ ಭಾರತದ ಪ್ರತಿಯೊಬ್ಬ ಸೈನಿಕನಿಗೂ ಸಹ ಆಯುಷ್ಯ, ಆರೋಗ್ಯ, ಭಾಗ್ಯಗಳು ಉಂಟಾಗಲಿ ಅಂತಂದೇಳಿ ನಾವು ನೀವೆಲ್ಲರೂ ಸೇರಿ ಆ ಕುಬೇರ ಮಹಾಲಕ್ಷ್ಮಿಯನ್ನು ಸಹ ಆರಾಧನೆಯನ್ನ ಮಾಡಿ ಮಹಾಗಣಪತಿಯಲ್ಲಿ ಮತ್ತು ಯಮಧರ್ಮರಾಜನಲ್ಲಿ ಪ್ರಾರ್ಥನೆಯನ್ನ ಮಾಡೋಣ. ಪ್ರತಿಯೊಬ್ಬ ಸೈನಿಕನಿಗೂ ಸಹ ಅತ್ಯಂತ ಉನ್ನತವಾದ ಶಕ್ತಿಯನ್ನು ಅನುಗ್ರಹಿಸುವುದರ ಜೊತೆಯಲ್ಲಿ ಅವರಲ್ಲಿ ಸದಾ ಸಂತೋಷ, ಪ್ರೀತಿಯನ್ನು ಸಹ ತುಂಬಿ ನಮ್ಮ ಭಾರತೀಯ ಸೈನಿಕರಿಗೆ ನವ ಉಲ್ಲಾಸವನ್ನ ನೀಡುವಂತಾಗಲಿ. ಪ್ರತಿಯೊಬ್ಬ ಸೈನಿಕರಿಗೂ ದೀರ್ಘಾಯುಷ್ಯ ಪ್ರಾಪ್ತಿಯಾಗಲಿ. ಅವರ ಎಲ್ಲ ಕುಟುಂಬಕ್ಕೂ ಸಹ ಪರಮ ಮಂಗಳವನ್ನ ತಾಯಿ ಜಗನ್ಮಾತೆ ಇಷ್ಟಕಾಮೇಶ್ವರಿಯು ಅನುಗ್ರಹಿಸಲಿ ಅಂತಂದು ನಾವುಗಳೂ ಸಹ ಇಡೀ ನಮ್ಮ ಭಾರತದ ಹೆಮ್ಮೆಯ ಸೈನಿಕರಿಗೆ ಈ ದೀಪಾವಳಿಯಂದು ಅನುಗ್ರಹವನ್ನ ಮಾಡ್ತಾ ಇದ್ದೀವಿ, ಆಶೀರ್ವಾದವನ್ನ ಮಾಡ್ತಾ ಇದ್ದೀವಿ. ವಿಶೇಷವಾದ ದೈವಿಕ ಶಕ್ತಿಯು ನಿಮ್ಮಲ್ಲಿ ಸಂಚರಿಸಲಿ ಅಂತಂದೇಳಿ ನಿಮ್ಮೆಲ್ಲರಿಗೂ ಸಹ ಶುಭಾಶೀರ್ವಾದವನ್ನ ತಿಳಿಸುತ್ತಾ ಇಡೀ ನಮ್ಮ ಪವರ್ ಟಿವಿಯ ವೀಕ್ಷಕ ಬಾಂಧವರಿಗೂ ಮತ್ತು ಸಿದ್ಧಲಿಂಗೇಶ್ವರ ಗದ್ದಿಗೆ ಮಠದ ಸಕಲ ಭಕ್ತವೃಂದ ಶಿಷ್ಯವೃಂದಕ್ಕೆಲ್ಲ ದೀಪಾವಳಿಯ ಶುಭಾಶೀರ್ವಾದವನ್ನ ತಿಳಿಸುತ್ತಾ ಪರಮದಯಾಳು ಶ್ರೀ ಸಿದ್ಧಲಿಂಗೇಶ್ವರರು ಜಗನ್ಮಾತೆಯಾದ ಇಷ್ಟಕಾಮೇಶ್ವರಿಯು ಸಕಲರಿಗೂ ಸನ್ಮಂಗಳವನ್ನ ದಯಪಾಲಿಸಲಿ ಅಂತಂದೇಳಿ ತಿಳಿಸುತ್ತಾ ಓಂ ನಮಃ ಶಿವಾಯ.